ಕೇತಗಾನಹಳ್ಳಿ ಪಂಚಾಯಿತಿ ದೊಡ್ಡಮರಳ್ಳಿ ಮತ್ತು ತಾವರೆಕೆರೆ ಗ್ರಾಮದ ಮುಖಂಡರುಗಳು ಏನು ಇಷ್ಟು ದಿವಸ ಬಿ ಜೆ ಪಿ ಪಕ್ಷದಲ್ಲಿದ್ದರು, ಅವರೆಲ್ಲರೂ ಸಹ ಇವತ್ತು ನಮ್ಮೆಲ್ಲರ ನೆಚ್ಚಿನ ನಾಯಕರು ಆಗಿರ್ತಕ್ಕಂಥ ಎಸ್ ಎನ್ ನಾರಾಯಣಸ್ವಾಮಣ್ಣವರು ಈ ತಾಲೂಕಿನಲ್ಲಿ ಮಾಡ್ತಾ ಇರ್ತಕ್ಕಂಥ ಅಭಿವೃದ್ಧಿ ಕಾರ್ಯಗಳನ್ನು ಮೆಚ್ಚಿ ಮತ್ತು ಏನು ಕಾಮಸಮುದ್ರ ಹೋಬಳಿಯಲ್ಲಿ ಕೋಟ್ಯಾಂತರ ರೂಪಾಯಿ ಅಭಿವೃದ್ಧಿ ಕಾಮಗಾರಿಗಳನ್ನು ಮಾಡಿ ಆ ಭಾಗದಲ್ಲಿ ಅಭಿವೃದ್ಧಿಯನ್ನು ಪಡಿಸ್ತಾ ಇದ್ದಾರೆ. ಆ ಒಂದು ನಿಟ್ಟಿನಲ್ಲಿ ಎಲ್ಲರೂ ಸಹ ಅಭಿವೃದ್ಧಿಗೆ ಮೆಚ್ಚಿ ಇವತ್ತು ಬಿ ಜೆ ಪಿ ಪಕ್ಷವನ್ನು ಬಿಟ್ಟು ಇವತ್ತು ನಮ್ಮ ಶಾಸಕರ ನೇತೃತ್ವದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾಗಿದ್ದಾರೆ. ಸೇರ್ಪಡೆ ಆಗಿರ್ತಕ್ಕಂಥ ಎಲ್ಲ ಮುಖಂಡರುಗಳಿಗೆ ನಮ್ಮ ಪಕ್ಷದ ಪರವಾಗಿ ಮತ್ತು ನಮ್ಮ ಶಾಸಕರ ಪರವಾಗಿ ಹೃದಯಪೂರ್ವಕ ಅವರಿಗೆ ಸ್ವಾಗತವನ್ನ ಬಯಸ್ತಾ ಬರಮಾಡ್ಕೊತಾ ಇದ್ದೇವೆ. ಈ ಒಂದು ಸ
ಕಾಮಸಮುದ್ರ ಹೋಬಳಿಯ ನಮ್ಮ ಮುಖಂಡರಾಗಿರ್ತಕ್ಕಂಥ ಆದಿನಾರಾಯಣ ಕುಟ್ಟಿಯವರು, ಡಿ ಸಿ ಸಿ ಬ್ಯಾಂಕ್ ನಿರ್ದೇಶಕರಾಗಿರ್ತಕ್ಕಂಥ ರಂಗಾಚಾರ್ಯವರು, ಹೋಬಳಿ ಮುಖಂಡರಾಗಿರ್ತಕ್ಕಂಥ ಪಾರ್ಥಸಾರಥಿಯವರು, ಸುರೇಶ್ ಆದಿಯಾಗಿ, ಅಜ್ಜು ಆದಿಯಾಗಿ, ವೆಂಕಟೇಶ್ವರ ಅವರ ಸಮ್ಮುಖದಲ್ಲಿ ನಮಗೆ ಕೇತ್ಕಾರಹಳ್ಳಿ ದೊಡ್ಡಬರಹಳ್ಳಿಯಲ್ಲಿ ಆ ಪಂಚಾಯಿತಿಲಿ ಶಕ್ತಿ ಕಡಿಮೆ ಇತ್ತು. ಕಳೆದ ಮೂರ ಚುನಾವಣೆಯಲ್ಲಿ ಕೂಡ ಆ ಎರಡೂ ಗ್ರಾಮಗಳಲ್ಲಿ ನಮಗೆ ಮುಖಂಡರ ಕೊರತೆ ಇತ್ತು. ಇವತ್ತು ಆ ಗ್ರಾಮಗಳ ದೊಡ್ಡಬರಹಳ್ಳಿ ಮತ್ತು ತಾವರೆಕೆರೆ ಗ್ರಾಮಗಳ ಮುಖಂಡರುಗಳು ಇವತ್ತು ನಮ್ಮ ಆದಿನಾರಾಯಣ ಕುಟ್ಟಿ ಮತ್ತು ರಂಗಾಚಾರಿ ಪಾರ್ಥಸಾರಥಿಯವರ ಮುಖಂಡತ್ವದಲ್ಲಿ ನಮ್ಮ ಪಕ್ಷಕ್ಕೆ ಅವರೆಲ್ಲ ಕೂಡ ಬಂದು ಸೇರ್ಪಡೆಯಾಗಿದ್ದಾರೆ. ನಾನು ಅವರಿಗೆ ಪಕ್ಷದ ಪರವಾಗಿ ಸ್ವಾಗತವನ್ನು ಬಯಸ್ತಾ ಅಭಿನಂದನೆಗಳನ್ನು ಕೂಡ ಸಲ್ಲಿಸ್ತೇನೆ. ಇವತ್ತು ನಿಮಗೆ ಗೊತ್ತಿರುವ ಹಾಗೆ ನಿಮ್ಮ ಗ್ರಾಮಗಳು ಕೂಡ ಮತ ಕಡಿಮೆ ಬರುತ್ತೋ ಹೆಚ್ಚಿಗೆ ಬರುತ್ತೋ ಮುಖಂಡರಿದ್ದಾರೋ ಇಲ್ವೋ, ಆದರೂ ಕೂಡ ಎಲ್ಲ ಕೆಲಸ ಮಾಡ್ತಾ ಬರ್ತಾಯಿದ್ದೀನಿ. ಇವತ್ತು ಕೂಡ ಅಪ್ಪೇರಳ್ಳಿಯಿಂದ ತಾವರೆಕೆರೆ, ದೊಡ್ಡಮರಳ್ಳಿ, ಮೈಲಾಳವರೆಗೂ ಕೂಡ ರಸ್ತೆ ಮತ್ತೆ ಹಿಂದೆ ಜಿಲ್ಲೆ ರಸ್ತೆ ಮಂಜೂರು ಮಾಡಿದ್ದೆ. ಇವತ್ತು ತಾರ್ ರಸ್ತೆಗೆ ಮತ್ತೆ ನಿಮಗೆ ಅರವತ್ತು ಲಕ್ಷ ರೂಪಾಯಿಗಳನ್ನು ಮಂಜೂರು ಮಾಡಿ ಬಹುಶಃ ರಸ್ತೆಯನ್ನು ಅಭಿವೃದ್ಧಿಪಡಿಸ್ತಾ ಇದ್ದೀವಿ. ನೀವು ಏನು ಕೇಳಿದ್ರು ಗ್ರಾಮದಲ್ಲಿ ಯಾವುದೂ ಇಲ್ಲ ಅಂತ ಹೇಳ್ತಾ ಮಾಡ್ತಾ ಇದ್ದೀವಿ. ಮುಂದೆ ಕೂಡ ನಿಮ್ಮ ಒಟ್ಟಿಗಿರ್ತೀವಿ. ನೀವೆಲ್ಲ ಕೂಡ ಭಾಗದಲ್ಲಿ ಬರ್ತಕ್ಕಂಥ ಆ, ಗ್ರಾಮ ಪಂಚಾಯಿತಿ, ತಾಲೂಕು ಪಂಚಾಯತಿ ಜೆಡ್ ಪಿ ಚುನಾವಣೆಯಲ್ಲಿ ನೀವೆಲ್ಲ ಸಕ್ರಿಯವಾಗಿದ್ದು ನಿಮ್ಮ ಪಂಚಾಯಿತಿಯನ್ನು ಆಯ್ಕೆ ಮಾಡ್ತಕ್ಕಂಥ ಅಭ್ಯರ್ಥಿಗಳನ್ನು ಗೆಲ್ಲಿಸ್ಕೊಂಡು ಪಕ್ಷಕ್ಕೆ ಶಕ್ತಿ ತುಂಬಬೇಕು ಅಂತೇಳಿ ವಿನಂತಿಸ್ಕೊಳ್ತೀನಿ. ಧನ್ಯವಾದಗಳು.